भारत में एक स्टेबल सरकार है। मुख्यमंत्री जी, ऐसा होता रहता है।
ಪ್ರಧಾನಿ Modi ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಮಹಾರಾಷ್ಟ್ರದ ಸೋಲಾಪುರದಲ್ಲಿ ಆಯೋಜನೆ ಮಾಡಿರೋ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ Modi ಕಲಬುರಗಿ ಮೂಲಕ ತೆರಳಿದರು. ನಂತರ ಕಲಬುರಗಿಯಿಂದ ನೇರವಾಗಿ Modi ಬೆಂಗಳೂರಿಗೆ ಆಗಮಿಸಿದ್ರು. ಬೆಂಗಳೂರಿಗೆ ಬಂದಂತಹ ಪ್ರಧಾನಿಗಳನ್ನ ರಾಜ್ಯಪಾಲ Thawar Chand Gehlot, CM Siddaramaiah, ವಿರೋಧ ಪಕ್ಷದ ನಾಯಕ R Ashok ಸ್ವಾಗತ ಮಾಡಿದ್ರು. ಬೆಂಗಳೂರಿನ ಏರೋಸ್ಪೇಸ್ ಪಾರ್ಕ್ನಲ್ಲಿರೋ ಬೋಯಿಂಗ್ ಇಂಡಿಯಾ ಇಂಜಿನಿಯರಿಂಗ್ ಹಾಗೂ ತಂತ್ರಜ್ಞಾನ ಕೇಂದ್ರವನ್ನ Modi ಉದ್ಘಾಟಿಸಿದ್ದಾರೆ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ರು. ಈ ವೇಳೆ ಡಿಸಿಎಂ ಡಿಕೆ ಶಿವಕುಮಾರ್, ಇಂಧನ ಸಚಿವ ಕೆಜೆ ಜಾರ್ಜ್, ಮಾಜಿ ಸಿಎಂ ಸದಾನಂದಗೌಡ, BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಮಾಜಿ ಸಚಿವ ಅಶ್ವತ್ಥ ನಾರಾಯಣ್, ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಅವರು welcome ಮಾಡಿದ್ದಾರೆ. ಮೊದಲ ಬಾರಿಗೆ ಒಂದೇ ಕಾರ್ಯಕ್ರಮದಲ್ಲಿ ಪಿಎಂ, ಸಿಎಂ ಹಾಗೂ ಪ್ರತಿಪಕ್ಷ ನಾಯಕರು ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಸರ್ಕಾರ ರಚನೆ ಆದ್ಮೇಲೆ ಫಸ್ಟ್ ಟೈಮ್ ಒಂದೇ ಕಾರ್ಯಕ್ರಮದಲ್ಲಿ ಸಿಎಂ ಹಾಗೆ ಪಿಎಂ ಮುಖಾಮುಖಿಯಾಗಿದ್ದಾರೆ. Modi ಹಾಗೇನೆ CM Siddaramaiah ಮೀಟ್ ಆಗಿರೋ ವಿಡಿಯೋಗಳು, ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇವೆ. ನಗ್ನಗ್ತಾಲೆ CM Modi ಅವರನ್ನ ಸ್ವಾಗತ ಮಾಡಿದ್ದಕ್ಕೆ ಅನೇಕ ಮೀಮ್ಸ್ಗಳು ಕೂಡ ಹರಿದಾಡ್ತಾ ಇವೆ.